Good morning. ಬೆಳಗ್ಗೆ ವೀರುಗ ನಾಷ್ಟ ಮಾಡಿಕೊಡಾಕತ್ತಿದ್ಯಾ. ಗೌತು ಅವ್ರ ಮಮ್ಮಿ ಊರಿಗೆ ಹೊಂಟಾರ. ಗೌತುಗ ಬೇಜಾರಾಗಿಲ್ಲ, ಖುಷಿ ಒಳಗದಾಳ.
ಇವರು ಊರಿಗೆ ಹೋದ್ರು ಫೈನಲಿ. ಬಾಯ್. ರೊಟ್ಟಿ ಮಾಡಾಕತ್ತೀವಿ, ತಿನ್ಬನ್ನಿ.
ಹೆಲೋ ಗೈಸ್, ಹೇಗಿದ್ದೀರಾ ಎಲ್ರು? Welcome back to Crazy Couples YouTube channel.
Monika Veeresh YouTube channel.
ಈಕಿಗೆ ಬೆಳಗ್ಗೆ ಪಿತ್ತ ಯಾರಿಗಾರ ಆಗೇತನವ ಅಂತಂತ ಕೇಳಿದ್ರೆ ನನಗೆ ಆಗೇತಂತ ಕೈ ಎತ್ತದ್ಲು. ಅದಕ್ಕೆ ಈಗ ಈಕಿಗೆ ಟೋಸ್ಟು ಆಮೇಲೆ ಬಿಸ್ಕಿಟು ಕೊಡಂಗಿಲ್ಲ. ಆಕಿಗೆ ಫೇವ್ರೇಟ್ ಪಾರ್ಲೆಜಿ ಬಿಸ್ಕಿಟ್.
ನೋಡಿ ಗೈಸ್, ಎಲ್ಲ ತೆಗೆದಿಟ್ಟಿವಿ. ತೆಗೆದಿಟ್ಟು ತಂದಿದ್ವೆಲ್ಲ ಸಂತಿ ಎಲ್ಲ ಮತ್ತು ಹೊಳ್ಳಿ ಡಬ್ಬಿಗೆಲ್ಲ ಹಾಕಿಬಿಟ್ಟು ಮತ್ತು ನೀಟಾಗಿ ಇಟ್ಕೊಂಡಿವಿ ನೋಡಿ ಫ್ರೆಂಡ್ಸ್. ಹಂಗೆ ಇರೋದು ಅವು ಖಾಲಿ ಆಗನ ಡಬ್ಬಿ ಮತ್ತು ಹೆಂಗೆ ಹೆಂಗೆ ಆಗಿರ್ತಾವ. ಅಂದ್ರೆ ಇದು ಯಾಕೆ ಇದ್ರ ಮ್ಯಾಗ ಬರ್ದಿದ್ದು ಅಂತಂದ್ರೆ ಬಾಂಬೆ ರವೆ ಬಂದುಬಿಟ್ಟು ಮೈದಾ ಹಿಟ್ಟು ಅವೆಲ್ಲ ಸೇಮ್ ಅನ್ನಿಸ್ತಾವಲ್ಲ, ಕನ್ಫ್ಯೂಸ್ ಆಗಬಾರ್ದಂತ ಅದ್ರ ಮ್ಯಾಗ ಬರ್ದಿದ್ದು. ಈ ಕಡೆ ಎಲ್ಲ ಮಸಾಲೆ ಐಟಮ್ಸ್ ಇಟ್ಕೊಂಡೀನಿ. ಅಷ್ಟೊಂದೇನು ತಂದಿಲ್ಲ. ಈ ಕಡೆ ದೇವ್ರ ಸಾಮಾನು ಮತ್ತು ಸೋಪು ಎಲ್ಲ, ಲಿಕ್ವಿಡು, ವಾಷಿಂಗ್ ಮಿಷನ್ದು ಕಂಫರ್ಟು ಎಲ್ಲ ಈ ಸೈಡ್ ಇಟ್ಕೊಂಡಿವಿ.
ಗೌತು ಅವ್ರ ಮಮ್ಮಿ ಊರಿಗೆ ಹೊಂಟಾರ. ಗೌತುಗ ಬೇಜಾರಾಗಿಲ್ಲ, ಖುಷಿ ಒಳಗದಾಳ. I am happy happy ಅನ್ನಕತ್ತಾಳ. ನಮ್ ಡುಮ್ಮಾಗ ಯಾವಾಗ ಚಡ್ಡಿ ಹಾಕಂಗಿಲ್ಲ ಅಂತ ಕೇಳ್ಬೋದು, ಬಟ್ ಆಕಿ ಬರೇ ಸುಸ್ಸು ಮಾಡುದು, ಹೊರಗೆ ಹೋಗಾಗ ಅಷ್ಟ ಹಾಕೋತಾಳಂತ, ಇಲ್ಕಂದ್ರ ಹಾಕೊಳಂಗಿಲ್ಲಂತ. ಇವರು ಬೆಂಗಳೂರ್ಗೆ ಹೊಂಟಾರ ಈಗ. ನೋಡ್ರಿ ಗೌತಮಿ ನೋಡ್ರಿ ಹೆಂಗ್ ಮಾಡಾಕತ್ತಲ್ಲ.
ನಾವು ಸ್ಟೇಷನ್ಗೆ ಬಿಡಾಕ ಬಂದಿದ್ವಿ ಇವರಿಗೆ, ಊರಿಗೆ ಹೊಂಟಿದ್ರಲ್ಲ ಅದಕ್ಕೆ ಬಿಡಾಕಂತ ಬಂದಿದ್ವಿ. ವೀರು, ನಾನು, ಅಶು, ಗೌತು ಬಂದಿದ್ವಿ. ಯಾಕೆ ಮುಂದೆ ಬಂದು ನಿಂತ್ಲು, ಅದಕ್ಕೆ ನೀನು ಊರಿಗೆ ಹೊಂಟೇನ ಅಂತಂದೆ.
ಗೌತು ನೀ ಹೊಂಟಿ ಊರಿಗೆ?
ಇಲ್ಲ ಅಮ್ಮ, ನಾನು ಹೋಗ್ತಾ ಇಲ್ಲ ಅಂತ ಹೇಳಿಳು. ಮತ್ತು ನಮ್ಮ ಅಕ್ಕ, ದೊಡ್ಡ ಅಕ್ಕ, ನಮ್ಮ ಮಮ್ಮಿ ಇಬ್ಬರು ಊರಿಗೆ ಹೊಂಟಾರ ಬೆಂಗ್ಳೂರ್ಕ.
ಬೇಜಾರಾಗಿಲ್ಲ, ಆದ್ರೂ ಬೇಜಾರಾದಾರಗತೆ ಡ್ರಾಮಾ ಮಾಡಾಕತ್ತಾಳ.
ಆಕಿ ಸುಮ್ಮ ಹಂಗೆ ಹೋಗಿ ಬರ್ತಾಳಂತ ಅದಕ್ಕೆ ಹೊಂಟಾಳ. ಮಮ್ಮಿ ಅವ್ರದ್ದು ಏನೋ ಕೆಲಸ ಐತಿ ಅಲ್ಲಿ, ತಮ್ಮ ಒಬ್ಬವ ಆಗ್ಯಾನಲ್ಲ, ಅದ್ರ ಸಂಬಂಧ ಅಲ್ಲಿ ಹೋಗ್ಯಾರ.
ಈಕಿ ಬಾಳ ಬೇಜಾರಾಗಿ ಕೇಳಾಕತ್ತಾಳ.
ಅವನದು ಅವನು ಸಣ್ಣವನ್ ಹಾಸ್ಟೆಲ್ನಾಗ ಇರ್ತಾನಲ್ಲ, ಹೋಗಿದ್ದಿಲ್ಲ, ಅಲ್ಲಿ ಹೋಗ್ಯಾರ.
ಅಲ್ಲಿ ನೋಡ್ರಿ, ಅಂಗಡಿಗೆ ಹೋಗ್ಯಾರ ಇಬ್ರು ಕೂಡ ಅಜ್ಜಿ ಮೊಮ್ಮಗಳು.
ಇವರು ಅಜ್ಜಿ ಮೊಮ್ಮಗಳೆಲ್ಲಿ ಹೋದ್ರು ಅಂತ ಹಿಂದೆ ಹೊಳ್ಳಿ ನೋಡಿದ್ಲನ ಅಲ್ಲಿ ಅಂಗಡಿಗೆ ಹೋಗ್ಕೊಂತಾರ ನೋಡ್ರಿ.
ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿ.
ನಾವು ಅಂದ್ರೆ ಇಲ್ಲಿ ಮ್ಯಾಗ ಹತ್ತಿ ಬಂದೇ ಇದ್ದಿದ್ದಿಲ್ಲ ನಾವು ಒಂದ್ಸಲಾನು, ಡೈರೆಕ್ಟ್ ಅಲ್ಲೇ ಫಸ್ಟ್ ಪ್ಲಾಟ್ಫಾರ್ಮಿಗೆ ಇಳ್ದೀನಿ.
ಫಸ್ಟ್ ಪ್ಲಾಟ್ಫಾರ್ಮ್ ಒನ್ ಒಳಗ್ ಬರುತ್ತಂತ ಅಲ್ಲಿ ನಿಂತಿದ್ವಿ, ಮೂರ್ ಒಳಗ್ ಬರುತ್ತಂದ್ರ ಈ ಕಡೆ ಬಂದ್ವಿ ಫ್ರೆಂಡ್ಸ್.
ಇದು ಈ ಸಲಾನ ನಾನು ಫಸ್ಟ್ ಮ್ಯಾಗ ಹತ್ತಿರೋದು. ನಡ್ಯಾಕ ಕಷ್ಟ ಆಗಿಬಿಟ್ಟಿತ್ತು ನೋಡ್ರಿ ನಮಗೆ.
ವಿಡಿಯೋ
ಈಗ ಟ್ರೈನ್ ಬಂತು, ಇನ್ನೇನು ಇವ್ರು ಹೋಗ್ತಾರ, ನಮಗ್ ಬೇಜಾರು ಅನ್ ಆಗಾಕತೈತಿ.
ಹೋಗ್ತಾರೆ, ಟ್ರೈನ್ ಬಂತು, ಮಿಸ್ ಮಾಡ್ಕೊಂತೀವಿ ನಮ್ಮ ಅಕ್ಕನ.
ನಮ್ಮ ಮಮ್ಮಿ ಊರಿಗೆ ಹೊಂಟಾಳಂತ ನಮಗ್ ಬೇಜಾರು ಆಗಾಕತೈತಿ. ಅಶುಗ ಗೊತ್ತದ ಅವ್ರ ಮಮ್ಮಿ ಊರಿಗೆ ಹೊಂಟಾಳಂತ ಬೇಜಾರು ಆಗಾಕತೈತಿ.
ಬಾಯ್, ಮಿಸ್ you.
ಟ್ರೈನ್ಯಾಗು ಹತ್ತಿರು, ಅದು ಸ್ಲೀಪರ್ ಬುಕ್ ಮಾಡಿದ್ದಲ್ಲ ತಮ್ಮ, ಎಲ್ಲೈತಂತಂದು ಅವರು ಅದನ್ನ ನೋಡೋದ್ರಾಗ ಬಿಜಿ ಇದ್ರು. ಮತ್ತು ಕರ್ಯಾನ ಈ ಕಡೆ ನೋಡಿದ್ರು. ಅವ್ರ ಅಜ್ಜಿಗೆ ಮೊಮ್ಮಗಳನ್ನ ಬಿಟ್ಟು ಹೋಗೋದು ಇಷ್ಟ ಇಲ್ಲ, ಅದ್ರ ಸಂಬಂಧ ಅಮ್ಮು ಅಮ್ಮು ಅಂತಂದು ನಿಂತ್ಬಿಟ್ಟಾರ. ಆಮೇಲೆ
ಏ ಅಕ್ಕ, ಬಾಯ್ ಬಾಯ್
ಇವರು ಅದನ್ನ ನೋಡ್ಕೊಂಡ್ಬಿಟ್ಟು ಮತ್ತು ಇನ್ನೇನು ಟ್ರೈನ್ ಬಿಡ್ತು ಹೋಗ್ತಾರ ಅದಕ್ಕೆ ಅವ್ರದ್ದು ವಯಸ್ಸು ಕೇಳ್ಸಾಕತ್ತಿಲ್ಲ, ನಾನು ಕರೆದ್ಬಿಟ್ಟೆ ನೋಡಿ ಅಂತಂದ.
ಬಾಯ್, miss you. ಹಾ ಹಾ ಆಯ್ತಾ, ಹೋಗ ಹುಷಾರ, ಬಾಯ್.
ನಮ್ಮ ಮಮ್ಮಿ ಇನ್ನೊಂದು ಓಪನ್ ಮಾಡ್ರಿ ಅಂತ ಓಪನ್ ಮಾಡಿ ಅಲ್ಲಿಂದ ಬಾಯ್ ಮಾಡಾಕತ್ತಾರ ಅಮ್ಮಗ. ಹೋದ್ರು. ಇಲ್ಲಿ ಅಣ್ಣ ಅವ್ರ ಮನ್ಯಾಗ ಏನೋ ಒಂದು ಫಂಕ್ಷನ್ ಇತ್ತಂತ ಅವರೆಲ್ಲ ಡ್ಯಾನ್ಸ್ ಮಾಡಾಕ್ತಿದ್ರು. ನೋಡ್ರಿ ಅಲ್ಲಿ ನಮ್ಮ ಅಣ್ಣ ಹೆಂಗೆ ಡ್ಯಾನ್ಸ್ ಮಾಡಾಕತ್ತಾನ. ನಮ್ಮ ಮುಂದೆ ಯಾವಾಗಾರ ಮಾಡಿ ತೋರ್ಸಂದ್ರ ಮಾಡಂಗಿಲ್ಲ, ಅಲ್ಲಿ ಎಷ್ಟು ಚಂದ ಮಾಡಾಕತ್ತಾನ ನೋಡ್ರಿ ಡ್ಯಾನ್ಸ್. ಡ್ಯಾನ್ಸ್ ಮಾ ನಾವು ವಿಡಿಯೋ ಮಾಡಾಕತ್ತೀನಿ ಅಂತ ಗೊತ್ತಾಗಿದ್ರೆ ಅವ ಮಾಡ್ತಿದ್ದಿಲ್ಲ. ವಿಡಿಯೋ ಮಾಡಾಕತ್ತೀನಿ ಮಾಡಾಕತ್ತಿಲ್ಲ ಅನ್ಕೊಂಡು ನಾವು ಈಚೆ ಕಡೆ ನಿಂದರಿ ಅಂತ ಕಾರ್ ಗಾಡಿ ತೊಗೊಂಡು ಹೋಗಿದ್ವಲ್ಲ, ಅಲ್ಲೇ ಕಾರ್ ಗಾಡಿ ಒಳಗೆ ಕುಂತಾನ ವಿಡಿಯೋ ಮಾಡಾಕತ್ತಿದ್ವಿ. ಮಳೆ ಬೇರೆ ಜೋರು ಬರಾಕತ್ತಿತ್ತು, ಊಟನೂ ಅಲ್ಲೇ ಇತ್ತು. ಅದಕ್ಕೋಸ್ಕರ ನಾವು ಹೋಗಿದ್ವಿ. ಅವ್ರನ್ನ ಬಿಟ್ಟು ಬಂದಮೇಲೆ ಡೈರೆಕ್ಟ್ ಅಲ್ಲೇ ಹೋದ್ವಿ ಅವ್ರ ಮನೆಗೆ. ಡ್ಯಾನ್ಸ್ ಮಾಡಾಕತ್ತಿದ್ರು, ಸಾಂಗ್ ಬಂದ್ ಮಾಡಿಬಿಟ್ರು.
Good morning. ಬೆಳಗ್ಗೆ ವೀರುಗ ನಾಷ್ಟ ಮಾಡಿಕೊಡಾಕತ್ತಿದ್ಯಾ, ಸುಸ್ಲಾ ಮಾಡಂತಂದ, ಸುಸ್ಲಾ ಮಾಡಿದ್ಯಾ. ಹೆಂಗಾಗೈತಿ ಸುಸ್ಲಾ? Thank you.
ನಿನ್ನೆ ರಾತ್ರಿ ನಾವು ಮನೆಗೆ ಬರ್ಬೇಕಂದ್ರೆ ಭಾಳ ಲೇಟ್ ಆಗಿತ್ತು ರೀ. ಅದ್ರ ಸಂಬಂಧ ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹುಡುಗರು ಬೇರೆ ಇದ್ದರು, ಮಳೆ ಬೇರೆ ಬರಾಕತ್ತಿತ್ತು, ಅದ್ರ ಸಂಬಂಧ ನಾವು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ವೀರುಗ ಫೋರ್ತ್ ಸ್ಯಾಟರ್ಡೇ ಇತ್ತಲ್ಲ, ರಜಾ ಇತ್ತು. ಸೊ ಅದ್ರ ಸಂಬಂಧ ನಾಷ್ಟ ಮಾಡಿಬಿಟ್ಟು ಸ್ವಲ್ಪ ಏನೋ ಹೊರಗಡೆ ಕೆಲಸ ಐತಿ ಹೋಗಿ ಬರ್ತೀನಿ ಅಂತಂದ. ಸರಿ ಆಯ್ತು ಬಿಡು ಅಂತ ಅಂದ್ಕೊಂಡು ನಾವು ಮತ್ತು ನಾಷ್ಟ ಅದು ಮಾಡಿಕೊಟ್ಟಿವಿ. ಆಮೇಲೆ ನಮ್ಮ ಕೆಲಸ ನಾವು ಮಾಡ್ಕೊಂಡ್ರಾಯ್ತು ಅಂತಂದು ನೆಕ್ಸ್ಟ್ ಮಧ್ಯಾಹ್ನ ಅಡುಗೆ ಮಾಡಾಕತ್ತೀವಿ ನೋಡ್ರಿ. ವೀರುಗೆ ಅದಕ್ಕೆ ಕೇಳಿದೆ ಏನು ಮಾಡಂದಿ ಅಂತಂದು. ರೈಸ್ ಅಂತೂ ವೀರು ಇಷ್ಟಪಡೋದೇ ಇಲ್ಲ, ತಿಂದ್ರೆ ಚಪಾತಿ ಇಲ್ಲ ರೊಟ್ಟಿ. ಅದ್ರ ಸಂಬಂಧ ಮತ್ತು ಸರಿ ಚಪಾತಿ ಇದು ಚಪಾತಿ ಬೇಡ ರೊಟ್ಟಿ ಮಾಡಿದ್ರೆ ಆಯ್ತು ಅಂತಂದು ಆಕೆ ಅಕ್ಕ ನಾನು ಮಾಡ್ತೀನಿ ತಗೋ ರೊಟ್ಟಿ ಅಂತಂದು ಮಾಡಾಕತ್ಲು. ನಾನು ಪಲಾವು ಹುಡುಗರಂದ್ರೆ ಇಲ್ಲಮ್ಮ ಪಲಾವ್ ಮಾಡಂತಂದು, ಸೊ ಅದ್ರ ಸಂಬಂಧ ಪಲಾವ್ ಮಾಡಾಕತ್ತಿದ್ದೆ. ಮತ್ತು ಪಲ್ಯ ಎಲ್ಲ ಮಾಡಿಟ್ಟೆ, ಮಾಡಿಟ್ಟು ಪಲಾವ್ ಮಾಡ್ಕೊಂಡು ಏನೇನು ಮಧ್ಯಾಹ್ನ ಊಟ ಮಾಡ್ತೀವಿ ರೀ. ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗ್ತೀವಿ. ಹಿಂಗೆ ನಾವು ವಿಡಿಯೋ ಬಿಡ್ತಾ ಇರ್ತೀವಿ, ನೋಡ್ತಾ ಇರ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.